ನಿನ್ನೆ ಬೆಳಿಗ್ಗೆ ನಿನ್ನೆ ಸಾಯಂಕಾಲ 6 ಗಂಟೆಗೆ ನಾನು ಫೋನ್ ಮಾಡಿದೆ ಸರ್. ಮಳೆ ಬರ್ತಿತ್ತು, ನನಗೆ ಕರ್ಕೊ ಹೋಗು, ಮನೆ ಕರ್ಕೊ ಹೋಗಿ ನನಗೆ ಬಿಡು ಅಂತ ಅಂದರು. ನಾನು ಸರಿ ಅಂದ್ಬಿಟ್ಟು ನಾನು ಮನೇಲಿದ್ದೀನಿ, 150 ರೂಪಾಯಿ ಕಳಿಸ್ತೀನಿ, ನೀನು ಹೋಗು ನೀನು ಅಲ್ಲಿಗೆ ಅಂತ ಹೇಳಿದೆ ಸರ್.
ಎಲ್ಲಿಗೆ ಬಂದಿದ್ರು, ಏನು ಕತೆ?
ಇಲ್ಲಿ ಹಾಸ್ಪಿಟ್ಲಿಗೆ ಬಂದಿದ್ರಂತೆ ಸರ್, ಇಲ್ಲಿ ಮಗು ನೋಡ್ಕೊಳ್ಳೋಕ್ಕೆ ಇಲ್ಲಿ ಈ ಮಕ್ಕಳ ಆಸ್ಪತ್ರೆ ಅಲ್ಲಿ ಒಂದು ಮಗು ಅಡ್ಮಿಟ್ ಮಾಡಿದ್ದಾರೆ, ಅಲ್ಲಿ ನೋಡ್ಕೊಳ್ಳೋಕ್ಕೆ ಬಂದಿದ್ರು ಸರ್.
ನಿಮಗೆ ವಿಚಾರ ಏನು ಗೊತ್ತಾಗಿದೆ?
ವಿಚಾರ ಅಂತಂದರೆ ನಾನು ಬೆಳಿಗ್ಗೆ ಫೋನ್ ಮಾಡಿದೆ ನಾನು 7:20 ಸಾಹೇಬರು ಎತ್ತಿದ್ರು ಫೋನು, ಮಾತಾಡಿದೆ ಇಂಥದ್ದು ಬನ್ನಿ ಅಂತಂದ್ರು ಹೋದೆ. ಅಲ್ಲಿ ನೋಡ್ರೆ ಶವ ಹಿಂಗೆ ಬಿದ್ದಿತ್ತು.
ಅಂದರೆ ಡೈಲಿ ಕೆಲ್ಸಕ್ಕೆ ಹೋಗ್ತಾ ಇದ್ರು,
ಡೈಲಿ ಅಲ್ಲೇ ಕೆಲಸ ಮಾಡ್ಕೊಂಡು ಅಲ್ಲೇ ಇದ್ರು ಸರ್.
ನೈಟ್ ಹೊತ್ತಲ್ಲ
ಎಲ್ಲ 24 ಗಂಟೆ. ಯಾವತ್ತೋ ಒಂದು ದಿವಸ ಮನೆಗೆ ಬರೋಳು ಹೋಗೋಳು, ಹಬ್ಬ ಹುಣ್ಣಿಮೆಗೆ ನಾವು ಕರೆಸೋವು, ಏನೈತೆ ನಮ್ಮ ಕೈಯಲ್ಲಿ ಮಾಡಿ ಕಳ್ಸೋವು. ಈ ಮನೆ ಯಾಕಂದರೆ ಯಾರೂ ಇರ್ತಿದ್ದಿಲ್ಲ ಸರ್, ನಾನು ಇರ್ತಿದ್ದಿಲ್ಲ, ನಮ್ಮ ಮಿಸ್ಸಸ್ಸು ಇರ್ತಿದ್ದಿಲ್ಲ, ಅವರು ಮನೆ ಕೆಲ್ಸಕ್ಕೆ ಹೋಗೋರು, ಮನೇಲಿ ಯಾರೂ ಇರ್ತಿದ್ದಿಲ್ಲ.
ಏನು ಕೆಲಸ ಮಾಡ್ಕೊಂಡಿದ್ರು?
ಅಲ್ಲಿ ಮಕ್ಕಳು ಆಯಾ ನೋಡ್ಕೊಂಡು ಇರೋದು ಸರ್.
ಮದುವೆ ಆಗಿತ್ತಾ?
ಇಲ್ಲ ಇಲ್ಲ ಇಲ್ಲ, ಮದುವೆ ಆಗಿಲ್ಲ.
ಏನು ಆರೋಪ ಸರ್ ನಿಮ್ಗೆ?
ಆರೋಪ ಕತ್ತು ಬಿಗಿದವ್ರೆ, ಏನಾಗೈತೆ ಅಂತ ಗೊತ್ತಿಲ್ಲ ಸರ್. ಒಟ್ಟಲ್ಲಿ ಕತ್ತನ್ನು ಬಿಗಿದವ್ರೆ, ಏನಂತ ಗೊತ್ತಿಲ್ಲ ನಮಗೆ ಸರಿಗೆ.
ಕರ್ಕೊಂಡು ಕೊಲೆ ಮಾಡಿರೋದು ಅಂತ ನಿಮ್ಮ ಆರೋಪ.
ಹಾಂ,
ಅತ್ಯಾಚಾರ ಏನಾರು ಆಗಿದೆ ಅಂತ ನಿಮ್ಮ ಆರೋಪ ಇದೆಯಾ?
ನಮಗೇನು ಗೊತ್ತಿಲ್ಲ ಸರ್, ಏನಾಯಿತು ಅಂತಲೇ ಗೊತ್ತಿಲ್ಲ ನಮಗೆ.
ಈಗ ಯಾವ ಥರ ನ್ಯಾಯ ಕೇಳ್ತೀರಿ ಸರ್?
ನ್ಯಾಯ ಅಂತಂದರೆ ಏನೋ ಒಂದು ಈಗ ನಮಗೆ ಯಾರೂ ಇಲ್ಲ ಸರ್. ಎರಡನೇ ಮಗಳೂ ಅವಳು ತೀರೋಗ್ಬಿಟ್ಲು, ಈಗ ಇರೋದೇ ಇವಳು ಒಬ್ಳಿದ್ದಿದ್ದು, ಇನ್ನು ಯಾರೂ ಇಲ್ಲ ಸರ್ ನಮಗೆ. ಈಗ ಎರಡನೇ ಹೆಂಡ್ತಿ ಅವರೇ ಪಾಪ, ಅವ್ರು ಹೆಂಗೋ ನನ್ನ ಸೇವೆ ಮಾಡ್ಕೊಂಡು ಹೆಂಗೋ ಹೆಂಗೋ ಅವರೇ ಸರ್, ಅದುವೇ ಇನ್ಯಾರೂ ಇಲ್ಲ ಸರ್ ನಮಗೆ.
ಈಗ ಈ ಹುಡುಗಿ ಕೊಲೆ ವಿಚಾರದಲ್ಲಿ ನಿಮ್ಮ ಆರೋಪ ಏನು ಸರ್? ಅದು
ಆರೋಪ ನನಗೆ ಅದೇ ಗೊತ್ತಿಲ್ಲ ಸರ್ ನಮಗೆ, ನಮ್ಗೆ ಅದೇ ಗೊತ್ತಿಲ್ಲ ನಮಗೆ.
ನ್ಯಾಯ ಬೇಕು ಅಂತ ನಿಮ್ಮ ಹೆಸರು?
ನ್ಯಾಯ ಬೇಕು ನಮಗೆ.